ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಟಾಪಿಕಲ್ಲಿ ಏನದ್ರ ಬಗ್ಗೆ ಅಪ್ಪ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀರಾ ಅಂದರೆ, ನೀವು ಗಮನಿಸ್ತಾ ಇರ್ಬೋದು heerekai bele ಬಗ್ಗೆ. heerekai bele ಬಗ್ಗೆ ಸುಮಾರು ವಿಡಿಯೋಗಳನ್ನ ಹಾಕಿದ್ದೀನಿ. ಕೆಲವೊಂದು ವಿಡಿಯೋಗಳಿಗೆ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ, ಕೆಲವೊಂದು ವಿಡಿಯೋಗಳು ಅಟರ್ ಫ್ಲಾಪ್ ಆಗಿದೆ. ಅದನ್ನು ಹೊರತುಪಡಿಸಿ ಇವತ್ತು ಮುಖ್ಯವಾಗಿ ಏನದ್ರ ಬಗ್ಗೆ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಹೀರೆ ಗಿಡದಲ್ಲಿ ಸಾಮಾನ್ಯವಾಗಿ ಕಾಡುವಂಥ ಕೀಟ ಬಾಧೆ ಆಗಲಿ, ರೋಗ ಬಾಧೆ ಆಗಲಿ, ಇದೆಲ್ಲ ಯಾವ ರೀತಿ ಇರುತ್ತೆ ಮತ್ತು ಇದನ್ನು ಐಡೆಂಟಿಫೈ ಮಾಡೋದು ಹೆಂಗೆ, ಸೊ ಇದೆಲ್ಲ ಒಟ್ಟಾರೆ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ಯಾಕಂತ ಹೇಳಿದ್ರೆ ಸುಮಾರು ವಿಡಿಯೋಗಳಲ್ಲಿ ಚೆನ್ನಾಗೇ ಇನ್ಫಾರ್ಮೇಟಿವ್ ಆಗೇ ಕೊಟ್ಟಿದ್ದೀನಿ. ಆದ್ರೂ ಪೂರ್ತಿ ವಿಡಿಯೋ ನೋಡಿದಿರ ಮತ್ತೆ ನೀವು ಮಾಡೋದು ಕ್ವಶನ್ನು, ಸರ್ ಈ ರೀತಿಯಾಗಿದೆ ಇದಕ್ಕೇನು, ಈ ರೀತಿಯಾಗಿದೆ ಇದಕ್ಕೇನು ಅಂತ. ದಯವಿಟ್ಟು ಒಂದು ಸ್ವಲ್ಪ ಟೈಮ್ ತಗೊಂಡು ಪೂರ್ತಿ ವಿಡಿಯೋ ನೋಡಿದಾಗ ಏನಾಗುತ್ತೆ, ಸಮಗ್ರವಾದ ಮಾಹಿತಿ ನಿಮಗೆ ಸಿಗುತ್ತೆ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ಹೇಳೋದಾದರೆ heerekai ಬೆಳೆಯಲ್ಲಿ ತಳಿಯ ಸೆಲೆಕ್ಷನ್, ನಾವು ತಳಿನ ಯಾವುದು ಆಯ್ಕೆ ಮಾಡ್ಕೊತೀರೋ ಅದು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಕೆಲವೊಬ್ಬರಿಗೆ ಏನಪ್ಪ ಅಂತ ಹೇಳಿದ್ರೆ ತುಂಬಾ ಉದ್ದವಾಗಿರುವಂಥ ಕಾಯಿಗಳು ಬೇಕು ಅಂತಾರೆ, ಕೆಲವೊಬ್ಬರಿಗೆ ಶಾರ್ಟ್ ಆಗಿರೋ ಕಾಯಿಗಳು ಬೇಕು ಅಂತಾರೆ. ಅವರವರ ಅನುಕೂಲಕ್ಕೆ, ಅಂದರೆ ಅವರವರ ರಿಕ್ವೈರ್ಮೆಂಟ್ ಏನಿರ್ತದೆ ಅದಕ್ಕೆ ತಕ್ಕಂಥ ಸೀಡನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಉತ್ತಮ ಸ್ನೇಹಿತರೆ. ಅಂಥದ್ರಲ್ಲಿ ಬಂದಾಗ ಇನ್ನು ಫಸ್ಟಲ್ಲಿ ನಾವು ಎಲ್ಲ ಈಸ್ಟ್ ವೆಸ್ಟ್ ನಾವಿ ಬೆಳೀತಾ, ಇದು ನಾಗ ಬೆಳೀತಾ ಇದ್ರಿ. ಸೊ ಅದು ತುಂಬಾ ಉದ್ದ ಆಗ್ತಿತ್ತು, ಕಂಪ್ನಿಗಳಿಗೆ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅದಾದ ನಂತರ ನಾವಿನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವಿ ಬಂದು ಕಂಪ್ನಿಗಳಿಗೆ ಎಲ್ಲದಕ್ಕೂ ನಮಗೆ ಕರೆಕ್ಟಾಗಿ ಮ್ಯಾನೇಜ್ ಆಗ್ತಾಯಿತ್ತು. ಸೊ ಫಸ್ಟು ತಳಿಯ ಸೆಲೆಕ್ಷನ್ನು. ಇದಾದ ಮೇಲೆ ತಳಿಯ ಸೆಲೆಕ್ಷನ್ ಆದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ನೆಲದ ತಯಾರಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನೆಲದ ತಯಾರಿ ಮಾಡುವಾಗ ಮೂಟೆ ಗೊಬ್ಬರಗಳಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅದೇ ರೀತಿ ಲಘು ಪೋಷಕಾಂಶಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಬಳ್ಳಿ ಜಾತಿ ಬೆಳೆಗಳಿಗೆ ಸೇರಿರುವಂಥ ಬೆಳೆಗಳಿಗೆಲ್ಲ ಲಘು ಪೋಷಕಾಂಶಗಳ ಕೊರತೆ ಇದ್ದರೆ ಗಿಡದಲ್ಲಿ ತುಂಬಾ ಚೇಂಜಸ್ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಒಂದು ಸ್ವಲ್ಪ ಲಘು ಪೋಷಕಾಂಶಗಳನ್ನ ಕೊಡೋದನ್ನು ಕಲಿಸ್ಕೊಳ್ಳಿ ಮೂಟೆ ಗೊಬ್ಬರಗಳ ಜೊತೆ. ಮತ್ತು ಈಗ ಇಷ್ಟ ಆಯಿತು, ಏನು ತಳಿಯ ವಿಚಾರವಾಗಿ ಮಾತಾಡಿದ್ದಾಯಿತು. ಈಗ ಮತ್ತೆ ಏನು ಮಾಡೋಣ ಅಂತ ಹೇಳಿದ್ರೆ, ಈಗ ತಳಿಯ ವಿಚಾರಕ್ಕೆ ಬಂದಾಗ ಲಾಸ್ಟ್ ಟೈಮ್ ನಾನು ನಾವಿ ನಾಟಿ ಮಾಡಿದ್ದೆ. ಕೆಲವೊಬ್ರು ವಿಡಿಯೋ ನೋಡಿರ್ಬೋದು, ಕೆಲವೊಬ್ರು ನೋಡದೇ ಇರ್ಬೋದು. ನನ್ನ ಚಾನಲಲ್ಲಿ ಇದೆ, ಬೇಕಾದರೆ ನೋಡಿ. ಅದರಲ್ಲಿ ಹೆಂಗಿತ್ತು ಫ್ರೂಟ್ ಸೆಟ್ಟಿಂಗು ಅಂತ ಹೇಳಿದ್ರೆ ಕಾಯಿ ಫಸಲು ಹೆಂಗಿಡೋದಿತ್ತು. ಸೊ ಇದ್ಯಾವುದೋ ತಳಿ ನನಗೆ ಗೊತ್ತಿಲ್ಲ, ನಮ್ಮ ಅಂಕಲ್ ಅವರು ನರ್ಸರಿನಲ್ಲಿ ತಗೊಂಬಂದು ಹಾಕಿರೋದು. ಕಾಯಿಗಳು ಎಲ್ಲೋ ಒಂದೊಂದು ಕಾಣಿಸ್ತಾ ಇದೆ, ಅದು ಅಷ್ಟೊಂದು ಲೆಂತು ಇಲ್ಲ, ಅಷ್ಟೊಂದು ಕ್ವಾಲಿಟಿನೂ ಕಾಣಿಸ್ತಿಲ್ಲ. ಸೊ ಇದೊಂದು ಪ್ರಮುಖವಾಗಿ ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ. ಇದಾದಮೇಲೆ ಮುಖ್ಯವಾಗಿ ಪ್ರಾಥಮಿಕ ಹಂತದಲ್ಲಿ ಕಾಡುವಂಥ ಪ್ರಾಬ್ಲಮ್ ಏನಿರ್ತದೆ ಅಂದರೆ ಹೀರೆ ಸಸ್ಯದಲ್ಲಿ ನಾವು ನಾಟಿ ಮಾಡಿದ ಒಂದು ಸ್ವಲ್ಪ ದಿನಕ್ಕೆ, ಒಂದು 5 ದಿನಕ್ಕೆ ನಮಗೆ ಮೊಳಕೆ ಬರುತ್ತೆ. ಒಂದು 10-12 ದಿನದ ಅಂತರದಲ್ಲಿ ಏನಾಗುತ್ತೆ, ಈ ಚಿಗುರಲ್ಲಿ ಬಂದು ಈ ಸೊಳ್ಳೆಗಳು ಸೇರ್ಕೊಂಡ್ಬಿಡುತ್ತೆ. ಸೊಳ್ಳೆಗಳು ಸೇರ್ಕೊಂಡು ಏನು ಮಾಡ್ತದೆ, ರಸ ಹೀರ್ತಾ ಇರ್ತವೆ, ರಸ ಹೀರೋ ಕೀಟಗಳು. ಅದು ರಸ ಹೀರ್ತಾ ಇದ್ರೆ ಏನಾಗುತ್ತೆ, ಎಲೆ ಕ್ಲಿಯರಾಗಿ ಬರೋದಿಲ್ಲ, ತುಂಬಾ ಒಂಥರ ಮುದುಡ್ಕೊಂಡಂಗೆ ಆಗೋಗ್ಬಿಡ್ತದೆ. ಸೊ ಅಂಥ ಟೈಮಲ್ಲಿ ಏನಪ್ಪ ಆಗುತ್ತೆ ಅಂದರೆ ಗಿಡದ ಬೆಳವಣಿಗೆ ಮೇಲೆ ಹೊಡೆತ ಬೀಳುತ್ತೆ. ಯಾವಾಗ ನೀಟಾಗಿ ಬರೋದಿಲ್ಲ ಚಿಗುರು, ಅವಾಗೇನಾಗುತ್ತೆ, ಗಿಡ ಬೆಳವಣಿಗೆ ಅಷ್ಟಕ್ಕಷ್ಟೇ ಇರ್ತದೆ. ಅದೊಂದು ಗಮನದಲ್ಲಿ ಇಟ್ಕೊಬೇಕು. ಅಂಥ ಟೈಮಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸೊಳ್ಳೆಗಳಿಗೆ, ಬಿಳಿ ನೊಣಗಳಿಗೆಲ್ಲ ನೀವು ಅಚ್ಟಮ ಪ್ರೈಡ್ನ 1 ಗ್ರಾಮ್ ಪರ್ ಲೀಟರ್ನ ಸ್ಪ್ರೇ ಮಾಡ್ಕೊಬೋದು. ಇದಾದ ಮೇಲೆ ಇನ್ನೊಂದು ಕೆಲವೊಂದು ದಿನಗಳಿಗೆ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸಿ, ರಂಗೋಲಿ, ಹಾವಿನೆಡೆ, ಸೊ ಏನೇನೋ ಒಂದೊಂದು ಹೆಸರುಗಳಲ್ಲಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಹೆಸರುಗಳಿಂದ ಕರೀತಾರೆ ಇದನ್ನು. ಇಂಗ್ಲೀಷಲ್ಲಿ ಹೇಳೋದಾದ್ರೆ ಲೀಫ್ ಮೈನರ್ ಅಂತಾರೆ, ನಮ್ಮ ಕಡೆ ರಂಗೋಲಿ ಅಥವಾ ಗೆರೆ ಹುಳ ಅಂತೀರಿ. ಕೆಲವೊಂದು ಕಡೆ ಉತ್ತರ ಕರ್ನಾಟಕ ಮಂದಿ ರಂಗೋಲಿ ಅಂತ ಹೇಳ್ತಾರೆ. ಸೊ ಇದು ನೆಕ್ಸ್ಟ್ ಸ್ಟೇಜಲ್ಲಿ ಬರುತ್ತೆ. ಈಗ ಸೊಳ್ಳೆಗಳ ಕಾಟದಿಂದ ತಪ್ಪಿಸ್ಕೊಂಡು ಗಿಡ ಇನ್ನು ಸ್ವಲ್ಪ ಬೆಳವಣಿಗೆ ಆದಮೇಲೆ ಏನಾಗುತ್ತೆ, ರಂಗೋಲಿ ಸ್ಟಾರ್ಟ್ ಆಗುತ್ತೆ. ಆ ರಂಗೋಲಿನ ಹತೋಟಿಯಲ್ಲಿ ಇಟ್ಕೊಬೇಕಂದ್ರೆ ಕಡಿಮೆ ಇರಬೇಕಾದ್ರೆ ನೀವು ಬೇಕಾದರೆ ಅಬಾಸಿನ್ ಅಂತ ಬರುತ್ತೆ, ಅಬಾಮೆಕ್ಟಿನ್ ಅಂತ ಬರುತ್ತಲ್ವ, ಆ ಕೆಮಿಕಲ್ನ ಬಳಕೆ ಮಾಡಿಕೊಂಡ್ರೆ ಮೈಟ್ಸು ಮತ್ತು ರಂಗೋಲಿ ಇದೆಲ್ಲ ಕಂಟ್ರೋಲಲ್ಲಿರ್ತದೆ. ಅದನ್ನು ಹೊರತುಪಡಿಸಿ ಇನ್ನೂ ಜಾಸ್ತಿ ಇದೆ, ಕಂಟ್ರೋಲ್ ಆಗ್ತಿಲ್ಲ ಅನ್ನೋ ಪಕ್ಷಕ್ಕೆ ಏನು ಮಾಡ್ತೀರಾ, ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಅಂತ ಬರುತ್ತೆ, ಅದನ್ನು 2 ಗ್ರಾಮ್ ಪರ್ ಲೀಟರ್ನ ಯೂಸ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಇನ್ನು ಅಬಾಮೆಕ್ಟಿನ್ನ ಬಳಕೆ ಮಾಡೋರು 1 ml per ಲೀಟರ್ನ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಬೋದು. ಇದಿಷ್ಟು ಒಂದು ಮಾಹಿತಿ ಆಯಿತು, ರಂಗೋಲಿ ಮತ್ತು ಸೊಳ್ಳೆಗಳ ಇದಾಯಿತು. ಇದಾದ ಮೇಲೆ ಮತ್ತೆ ನೆಕ್ಸ್ಟ್ ಕಾಡುವಂಥ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಡೌನಿ ಮಿಲ್ಡೋ ಅಂತ ಹೇಳ್ತಾರೆ. ಡೌನಿ ಮಿಲ್ಡೋ ಅಂತ ಹೇಳಿದ್ರೆ ತುಂಬಾ ಮುಖ್ಯವಾಗಿ ಇದನ್ನು ಗಮನಿಸ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಇದು ಸ್ಟಾರ್ಟ್ ಆಗಿಬಿಟ್ಟು ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ತೋಟ ಎಲ್ಲ ತುಂಬಾ ಎಲ್ಲ ಒಂಥರ ತರಗೆಲೆ ಥರ ಬಂದ್ಬಿಡ್ತದೆ. ನಿಮ್ಗೆ ಅದನ್ನು ಒಂದು ಉದಾಹರಣೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ನೋಡ್ತಿರ್ಬೋದು, ಈ ಎಲೆ ಬಂದು ಸ್ವಲ್ಪ ಹಳದಿ ಬಣ್ಣಕ್ಕೆ ಚೇಂಜ್ ಆಗ್ತಾ ಇದೆ. ಈ ಸ್ಪಾಟ್ಗಳೆಲ್ಲ ಕಾಣಿಸ್ತಿದೆಯಾ? ಇದು ಕಂಟ್ರೋಲ್ ಆಗಿದೆ. ಕಂಟ್ರೋಲ್ ಆಗಿಲ್ಲ ಅಂದರೆ ಇಷ್ಟೊತ್ತಿಗೆ ಈ ಎಲೆ ಎಲ್ಲ ಒಣಗ್ತಿತ್ತು. ಸೊ ಇದನ್ನು ಡೌನಿ ಮಿಲ್ಡೋ ಅಂತಾರೆ. ನಿಮಗೆ ಪ್ರಾರಂಭಿಕ ಹಂತದಲ್ಲಿ ಬಂದು ಯಾವ ರೀತಿಯಪ್ಪ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಎಲೆಗಳ ಮೇಲೆ ಚುಕ್ಕೆಗಳು ಸ್ಟಾರ್ಟ್ ಆಗ್ತದೆ, ಎಲ್ಲ ಅರಿಶಿಣ ಕಲರ್ ಚುಕ್ಕೆಗಳ ಥರ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ, ಅದು ಕಂಪ್ಲೀಟ್ ಎಲೆಗೆಲ್ಲ ಸ್ಪ್ರೆಡ್ ಆಗಿಬಿಡ್ತದೆ. ಅದನ್ನು ಇಮಿಡಿಯೇಟಾಗಿ ನೋಡಿ ಅದಕ್ಕೆ ಬೇಕಾಗಿರೋಂಥ ಕೆಮಿಕಲ್ ಕೊಟ್ಟಾಗ ಏನಾಗುತ್ತೆ ನೋಡಿ, ಈಗ ಇದು ಕಂಟ್ರೋಲ್ ಆಗಿರೋದು. ಸೊ ಒಣಗೋಗುತ್ತೆ, ಕಂಟ್ರೋಲ್ ಆಗಿರೋದು ನೋಡಿ ಈ ರೀತಿ ಒಣಗೋಗುತ್ತೆ. ಕಂಟ್ರೋಲ್ ಆಗಿಲ್ಲ ಅಂತ ಹೇಳಿದ್ರೆ ಇದು ಇಲ್ಲಿ, ಇದು ಇಲ್ಲಿ ನೋಡಿ, ಈ ಥರ ಇರೋದೆಲ್ಲ ಒಂದು ಎಲೆ ಪೂರ್ತಿ ಸ್ಪ್ರೆಡ್ ಆಗಿ ಆ ಎಲೆ ಪೂರ್ತಿ ಹಳದಿ ಬಣ್ಣ ಆಗಿ ಸುರುಗ್ ಥರ ಆಗೋಗುತ್ತೆ, ತರಗೆಲೆ ಥರ ಆಗೋಗುತ್ತೆ. ಸೊ ಅಂಥ ಟೈಮಲ್ಲಿ ಕ್ಯಾಬ್ರಿಯೋ ಟಾಪ್ ಇದೆ, ಆಕ್ರೋಬ್ಯಾಟ್ ಇದೆ, ಜಾಂಪ್ರೋ ಇದೆ. ಸೊ ಇಂಥದನ್ನು ಡೌನಿಗೆ ಬೇಕಾಗಿರೋಂಥ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡಿದ್ರೆ ಉತ್ತಮ ಸ್ನೇಹಿತರೆ. ಸೊ ಇದೊಂದು ಡೌನಿ ಮಿಲ್ಡೋ ಪ್ರಾಬ್ಲಮ್ ಆಯಿತು. ಅದಾದ ನಂತರ ಇನ್ನೊಂದು ಮುಖ್ಯವಾಗಿ ಕಾಡುವಂಥ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಇದು ಪೌಡರಿ ಮಿಲ್ಡೋ ಅಂತಾರೆ, ಬೂದಿ ರೋಗ ಅಂತಾರೆ. ಈ ಬೂದಿ ರೋಗ ಬಂದು ಹೆಂಗಪ್ಪ ಐಡೆಂಟಿಫೈ ಮಾಡೋದು ಅಂತ ಹೇಳಿದ್ರೆ, ಸೊ ಇದರಲ್ಲಿ ಕಾಣಿಸ್ತಿಲ್ಲ ಎಲ್ಲೋ, ಗಮನಿಸಿ, ಎಲೆ ಮೇಲೆ ಬಂದು ಬೆಳ್ಳಕ್ಕೆ ಒಂಥರ ಬೂದಿ ಥರನೇ ಕೂತ್ಕೊಂಡಿರ್ತದೆ ಲೇಯರು, ಬೂದಿ ಥರನೇ ಎಲೆ ಮೇಲೆ ಕೂತ್ಕೊಂಡಿರ್ತದೆ. ಎಲೆನ ಕದಲಿಸಿದಾಗ ಒಂಥರ ಪೌಡ್ರ್ ಥರ ಎದ್ದೊಳ್ತದೆ, ಅದಕ್ಕೋಸ್ಕರ ಅದನ್ನು ಪೌಡರಿ ಮಿಲ್ಡು ಅಂತಾರೆ. ಇದರಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ನಿಮಗೆ, ತೋರಿಸೋಣ ಅಂತ ಹೇಳಿದ್ರೆ. ಸೊ ಅದನ್ನೊಂದು ಹತೋಟಿಯಲ್ಲಿ ಇಟ್ಕೊಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಬೂದಿ ರೋಗಕ್ಕೆ ಬಂದು ಸಾಮಾನ್ಯವಾಗಿ ನಿಮಗೆ ಕಸ್ಟೋಡಿಯಾ ಇದೆ, ಅಮಿಸ್ಟಾರ್ ಇದೆ, ಅಮಿಸ್ಟಾರ್ ಟಾಪ್ ಇದೆ, ಮೆರಿವಾಸ್ ಡಿಯೋ ಇದೆ, ಸುಮಾರು ಕೆಮಿಕಲ್ಸ್ ಇದೆ. ನೀವು ಐಡೆಂಟಿಫೈ ಮಾಡಿ ಇಂಥ ರೋಗಕ್ಕೆ ಅಂತ ಕೇಳಿದ್ರೆ ಅಂಥದ್ದಕ್ಕೆ ತಗೊಂಬಂದು ಹೊಡಿಬೋದು. ನೀವು ಐಡೆಂಟಿಫಿಕೇಷನ್ ಮಾಡ್ದಿರಾ ಏನು ಮಾಡೋಕ್ಕೂ ಆಗಲ್ಲ. ಸೊ ಅದೊಂದು ನೆನಪಲ್ಲಿ ಇಟ್ಕೊಬೇಕಾಗುತ್ತೆ ಸ್ನೇಹಿತರೆ, ಬೂದಿ ರೋಗ, ಡೌನಿ ಮಿಲ್ಡು. ಮತ್ತು ಈ ಹಳದಿ ಬಣ್ಣ ಲೀಫ್ ಸ್ಪಾಟ್ ಬರುತ್ತೆ. ಸೊ ಅಂಥ ಟೈಮಲ್ಲಿ ಬಂದು ನೀವು ಬೇಕಾದರೆ ರೋಕೋ ಅಂತ ಬರುತ್ತೆ. ಸೊ ಅದನ್ನು ಬಳಕೆ ಮಾಡ್ಕೊಬೋದು. 70% ಇದು ಬರುತ್ತೆ ಕೆಮಿಕಲ್ ಅದರಲ್ಲಿ, ಅದನ್ನು ಯೂಸ್ ಮಾಡ್ಕೊಬೋದು ರೋಕೋ. ಇದಿಷ್ಟು ಒಂದು ಪುಟ್ಟದಾದ ರೋಗಗಳ ಬಗ್ಗೆ ಆಯಿತು. ಇನ್ನೊಂದು ಮುಖ್ಯವಾಗಿ ಕಾರಣ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಬಳ್ಳಿ ಜಾತಿ ಬೆಳೆಗಳಲ್ಲಿ ಬರೋವಂಥದ್ದು ಈಗ ಸೌತೆಕಾಯಲ್ಲಿ ಬರ್ತದೆ, ಹೀರೆಕಾಯಲ್ಲಿ ಬರ್ತದೆ. ಸಾಮಾನ್ಯವಾಗಿ ಜನರು ಇದನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಕಂಟ್ರೋಲಲ್ಲಿ ಇಟ್ಕೊಬೇಕಾಗುತ್ತೆ ಸ್ನೇಹಿತರೆ. ಅದು ಬಂದು ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೋದು ನೀವು ಈ ಎಲೆಗಳನ್ನ, ಇದನ್ನೇನಂತಾರೆ ಅಂತ ಹೇಳಿದ್ರೆ ಯೆಲ್ಲೋ ಮೊಸಾಯಿಕ್ ವೈರಸ್ ಅಂತ ಹೇಳ್ತಾರೆ, ಅಥವಾ ಅದೇನೋ ಗ್ರೀನ್ ಲೀಫ್ ಮಾರ್ಟಲ್ ವೈರಸ್ ಅಂತ ಏನೋ ಕರೀತಾರೆ. ಸೊ ಇದು ಬಂದು ಸ್ಟಾರ್ಟಿಂಗ್ ಹಂತದಲ್ಲೇ ನಿಮಗೆ ಎಲೆ ಮೇಲೆ ಈ ರೀತಿ ಯೆಲ್ಲೋ ಕಲರ್ ಚೇಂಜ್ ಆದಾಗ ಇದನ್ನು ಏನು ಮಾಡಬೇಕು, ಇಂಥ ಗಿಡಗಳನ್ನ ತೆಗೆದು ಹೊರಗಡೆಗೆ ಹಾಕ್ಬಿಡೋದು ಸೂಕ್ತ ಸ್ನೇಹಿತರೆ. ಹೊರಗಡೆಗೆ ಹಾಕಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನೋಡಿ ಈ ಗಿಡಕ್ಕೆ ವೈರಸ್ ಬಂದಿದೆ, ಅದಾದ ನಂತರ ಇಲ್ಲಿ ನೋಡಿ ಪಕ್ಕದ ಗಿಡಕ್ಕೆ ಸ್ಪ್ರೆಡ್ ಆಗಿದೆ. ಇಲ್ಲಿ ಗಮನಿಸಿ, ಈ ಗಿಡದಲ್ಲಿ ಬೆಳವಣಿಗೆ ಇಲ್ಲ ನೋಡಿ, ಗಿಡ ಪೂರ್ತಿ ಇಷ್ಟೇ ಬೆಳವಣಿಗೆ ಆಗಿರೋದು, ಇಷ್ಟೇ ಉದ್ದ ಇರೋದು. ಇದರಿಂದ ಏನಾಗಿದೆ ಈಗ ನೋಡಿ ಈ ಗಿಡಕ್ಕೆ ಸ್ಪ್ರೆಡ್ ಆಗಿದೆ. ಈಗ ನೋಡಿ ಇದು ಚೆನ್ನಾಗಿ ಬೆಳವಣಿಗೆ ಆಗಿರೋಂಥ ಗಿಡ, ಬಳ್ಳಿನ ಗಮನಿಸಿ, ಬೆಳವಣಿಗೆ ಆಗಿರೋ ಗಿಡ ಈ ಗಿಡದ್ದು ಇಲ್ಲಿಗೆ ಬಂದಿದೆ ನೋಡಿ ಬಳ್ಳಿ, ಇದಕ್ಕೆ ಸ್ಪ್ರೆಡ್ ಆಗಿದೆ. ಇದೇ ರೀತಿ ನಾವು ಗಮನಿಸ್ದಿರ ಬಿಟ್ಟಾಗ ಏನಾಗ್ತದೆ, ಗಿಡದಿಂದ ಗಿಡಕ್ಕೆ ಗಿಡದಿಂದ ಗಿಡಕ್ಕೆ ಇಲ್ಲಿ ನೋಡಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಈ ರೀತಿ ಏನಾದರೂ ವೈರಸ್ ಸ್ಪ್ರೆಡ್ ಆಯ್ತು ಅಂತ ಹೇಳಿದ್ರೆ ನಮಗೆ ಈಲ್ಡು ಅಂದರೆ ಇದ್ರ ಮೇಲೆ ಈಲ್ಡ್ ಮೇಲೆ ಅಂದರೆ ಇಳುವರಿ ಮೇಲೆ ತುಂಬ ಹೊಡೆತ ಬೀಳುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ಗಿಡಗಳಲ್ಲಿ ಕಾಯಿ ಕ್ವಾಲಿಟಿನೂ ಬರೋದಿಲ್ಲ, ಕಾಯೇ ಸರಿಯಾಗಿ ಬರೋದಿಲ್ಲ. ಇದೊಂದು ಗಮನದಲ್ಲಿ ಇಟ್ಕೊಬೇಕು ಸ್ನೇಹಿತರೆ. ಇದನ್ನು ಹತೋಟಿಯಲ್ಲಿ ಇಟ್ಕೊಬೇಕಂತ ಹೇಳಿದ್ರೆ ಮುಖ್ಯವಾಗಿ ನೀವು ಏನಪ್ಪ ಅಂತ ಹೇಳಿದ್ರೆ ಇದನ್ನು ಕಂಟ್ರೋಲಲ್ಲಿ ಇಟ್ಕೊಬೇಕು.
ಅಪಿಡ್ಸ್ ಅಂತ ಹೇಳ್ತಾರೆ, ರಸ ಇರೋ ಕೀಟಗಳು, ಅದು ಏನುಗಳು ಅಂತಾರೆ. ಅದನ್ನು ಕಂಟ್ರೋಲಲ್ಲಿ ಇಟ್ಕೊಬೇಕು ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಇದರಲ್ಲಿ ಏನಾಗುತ್ತೆ, ಈ ಎಲೆನ ಮೇದ್ಬಿಟ್ಟು ಆ ಆ ಸೊಳ್ಳೆ ಅಥವಾ ಏನಿದೆ ಏನುಗಳೇನಿದೆ ಅದು ಹೋಗ್ಬಿಟ್ಟು ಇನ್ನೊಂದು ಗಿಡದಲ್ಲಿ ಎಲೆಗಳ ಮೇಲೆ ಕೂತ್ಕೊಂಡು ಮೇದಾಗ ಏನಾಗುತ್ತೆ, ಸ್ಪ್ರೆಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಅತಿ ಸಣ್ಣ ಸಣ್ಣವಾಗಿರ್ತದೆ, ಅದರಲ್ಲಿ ಮೊಬೈಲಲ್ಲಿ ಅಷ್ಟೊಂದು ಕ್ಲಾರಿಟಿ ಕಾಣಿಸೋದಿಲ್ಲ. ಸೊ ಅದಕ್ಕೆ ಗಮನದಲ್ಲಿ ಇಟ್ಕೊಬೇಕು. ಈಗ ನೋಡಿ, ಈ ಗಿಡ ವೈರಸ್ ಬಂದಿದೆ, ಈಗ ನೋಡಿ ಈ ಗಿಡಕ್ಕೂ ಸ್ಪ್ರೆಡ್ ಆಗಿದೆ. ಪ್ರಾಥಮಿಕ ಹಂತದಲ್ಲಿ 1-2 ಗಿಡ ಇದ್ದಾಗ ಇದನ್ನು ತೆಗೆದಾಕ್ಬಿಡೋದು ಉತ್ತಮ. ಒಂದು ಸ್ವಲ್ಪ ಗಿಡದ ಬೆಳವಣಿಗೆ ಆದಮೇಲೆ ಏನಾದರೂ ಬಂತಂತ ಹೇಳಿದ್ರೆ ನೀವು ಅದೇ ಹೇಳಿದ್ನಲ್ಲ, ರಸ ಹೀರೋ ಕೀಟಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ತುಂಬಾ ಉತ್ತಮ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಇದು ಈ ಗಿಡಕ್ಕೆ ಬಿದ್ದಿದೆ ಮತ್ತು ಈ ಗಿಡಕ್ಕೂ ಸ್ಪ್ರೆಡ್ ಆಗಿದೆ. ಸೊ ಈ ರೀತಿಯಲ್ಲಿ ತೋಟ ಪೂರ್ತಿ ಸ್ಪ್ರೆಡ್ ಆಗೋಯ್ತು ಅಂತ ಹೇಳಿದ್ರೆ ನಾವು ಮಾಡೋದು ತುಂಬಾ ವೇಸ್ಟ್ ಅನಿಸುತ್ತೆ ಕೆಲಸ, ಆಮೇಲೆ ಏನಂದ ಇಳುವರಿ ಬರೋದಿಲ್ಲ. ಇದೊಂದು ಆಯಿತು ಸ್ನೇಹಿತರೆ. ಈಗ ನೆಕ್ಸ್ಟು ವಿಚಾರಕ್ಕೆ ಹೋದರೆ ಏನು ಬರುತ್ತೆ, ಯಾವಾಗೋ ನಮ್ಮದು ಕಾಯಿಗಳು ಹಳದಿ ಬಣ್ಣಕ್ಕೆ ಚೇಂಜ್ ಆಗಿಬಿಟ್ಟು ಉದುರ್ತಾ ಇರ್ತದೆ, ಇದು ಉದುರಲ್ಲ, ಹಳದಿ ಬಣ್ಣಕ್ಕೆ ಚೇಂಜ್ ಆಗಿ ಒಣಗೋಗ್ತಾ ಇರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಇದು ನೋಡಿ, ಇಲ್ಲಿ ಗಮನಿಸಿ ಇದನ್ನು ನೋಡಿ, ಇದು ಕಾಯಿ ಇಷ್ಟೇ ಎಷ್ಟಿದೆ, ಆಲ್ರೆಡಿ ಎಲ್ಲೋ ಬಣ್ಣ ಆಗಿ ಹೋಗ್ಬಿಟ್ಟಿದೆ. ಏನು ಝೂಮ್ ಆಗ್ತಿಲ್ಲ, ನಮ್ಮ ಫೋನು ಅಷ್ಟೊಂದು ಹೆವಿ ಬಜೆಟ್ ಫೋನಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೇನು ಝೂಮ್ ಆಗಲ್ಲ ಕೆಲವೊಂದು ಸರ್ತಿ. ನೋಡಿ, ಈ ಥರ ಒಣಗೋಗುತ್ತೆ, ಎಲ್ಲರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಸೊ ಇದು ಬಂದು ಲಘು ಪೋಷಕಾಂಶಗಳ ಕೊರತೆಯಿಂದ ಆಗೋದು ಅಂತ ತುಂಬ ಜನ ಹೇಳಿದ್ದಾರೆ. ನನಗೂ ತಿಳುವಳಿಕೆ ನಾನು ತಗೊಂಡಿರೋದು ನಾನು ಸ್ವಲ್ಪ ಅಂದ್ಕೊಂಡಿದ್ದೀನಿ. ಲಘು ಪೋಷಕಾಂಶಗಳ ಕೊರತೆ ಇದ್ದಾಗ ಈ ರೀತಿಯಾಗಿ ತೊಂದರೆ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಕಾಯಿ, ಈ ಕಾಯಿ ನೋಡಿ, ಇದು ಎಲ್ಲನೇ ವೇಸ್ಟ್ ಆಗುತ್ತೆ, ಗಮನಿಸಿದ್ರಲ್ವಾ? ಸೊ ಇದಕ್ಕೆ ಪೂರಕವಾಗಿ ಲಘು ಪೋಷಕಾಂಶಗಳನ್ನ ಆಗಾಗ ಯೂಸ್ ಮಾಡ್ಕೊಳ್ತಾ ಇರೋದು ಉತ್ತಮ ಸ್ನೇಹಿತರೆ. ಮತ್ತು ಕ್ಯಾಲ್ಶಿಯಮ್ಮು, ಬೋರಾನು ಇರೋವಂಥ ಕಂಟೆಂಟು ಇರೋವಂಥದ್ದನ್ನು ಲಘು ಪೋಷಕಾಂಶಗಳಾಗಲಿ ಅಥವಾ CNB ಅಂತ ಬರುತ್ತಲ್ವ, ಅಂಥ ಗೊಬ್ಬರನ ಕೊಟ್ಟಾಗ ಇದೊಂದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಲ್ಲಿರುತ್ತೆ ಸ್ನೇಹಿತರೆ. ಸೊ ಇದೊಂದಾಯಿತು. ಇದಾದ ನಂತರ ಏನಂದರೆ ನೀರಾವರಿ ವಿಚಾರದಲ್ಲಿ ಬಂದು ನೀರು ಜಾಸ್ತಿನೂ ಕೊಡಬಾರ್ದು, ಹಾಗಂತೇಳ್ಬಿಟ್ಟು ನೀರು ಕಡಿಮೆನೂ ಮಾಡಬಾರ್ದು ಸ್ನೇಹಿತರೆ. ಒಂದು ಈಕ್ವಲ್ ಇದರಲ್ಲಿ ಕೊಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇದೊಂದು ಮನಸ್ಸಲ್ಲಿ ಅಂತಲ್ಲ, ನಿಮ್ಮ ತಲೆನಲ್ಲಿ ಇಟ್ಕೊಳ್ಳಿ. ಇದಾದ ಮೇಲೆ ಇನ್ನೇನಪ್ಪ ನೆಕ್ಸ್ಟು ತೊಂದರೆ ಬರೋದು ಅಂತ ಹೇಳಿದ್ರೆ, ಈ ರಸ ಹೀರೋ ಕೀಟಗಳಿರ್ತದೆ, ಈ ಹೂವು ಒಳಗಡೆ ಇರ್ತದೆ, ನೀವು ನೀಟಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ತ್ರಿಪ್ಸು ಇರ್ತದೆ ಇದರಲ್ಲಿ ಒಂದೊಂದು ಸರ್ತಿ. ಆ ತ್ರಿಪ್ಸ್ ಏನಾದರೂ ಬಿದ್ದಾಗ ಏನಾಗುತ್ತೆ, ರಸ ಹೀರ್ಬಿಟ್ಟಿರ್ತವೆ. ನೋಡಿ, ಇದರಲ್ಲಿ ಇದೆ, ಬಟ್ ಝೂಮ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಅದರಲ್ಲಿ ಓಡಾಡ್ತಾ ಇದೆ.
ಈ ರೀತಿ ಹೂವಲ್ಲಿ ರಸ ಇರೋ ಕೀಟಗಳಿದ್ದಾಗ ಇದರಲ್ಲಿ ಬರುವಂಥ ಸಾರಗಳನ್ನೆಲ್ಲ ಅದು ಎಳ್ದಾಕ್ಬಿಡ್ತಂದ್ರೂ ಬತ್ಕೊಂಡ್ಬಿಡ್ತದೆ. ಇದೆಲ್ಲ ಒಂದು ತೊಂದರೆ ಆಯಿತು. ಈ ತ್ರಿಪ್ಸ್ಗೆ ಯಾವಾಗಾದರೂ ಒಂದು ಎರಡು ಕೋಟ್ಗೂ ಅಥವಾ 3 ಕೋಟ್ಗೋ ಒಂದ್ಸಲಿ ತ್ರಿಪ್ಸ್ಗೆ ಲೈಟಾಗಿ ಹಾಕ್ಕೊಂಡ್ರೆ ಕಂಟ್ರೋಲಲ್ಲಿ ಇರ್ತಾರೆ ಸ್ನೇಹಿತರೆ. ನಿಮ್ಗೆ ಗೊತ್ತಿರ್ತದೆ ಥಯಾಮೆಥಾಕ್ಸಮ್ ಅಂತ ಕ್ಯಾಪ್ ಕಡೀಸ್ ಅಂದರೆ ಅಂಥದ್ದು ಯಾವುದಾದ್ರೂ ಒಂದು ಸಿಂಪಲ್ ಆಗಿರೋ ಔಷಧಿನ ಸ್ಪ್ರೇ ಮಾಡ್ಕೊಬೋದು. ನೋಡಿ ಎಷ್ಟು ಕಾಯಿಗಳು ವೇಸ್ಟ್ ಆಗುತ್ತೆ ಈ ರೀತಿ. ಹಿಂಗೆ ವೇಸ್ಟ್ ಆಯ್ತು ಅಂದರೆ ಇಳುವರಿ ಮೇಲೆ ತುಂಬಾ ಹೊಡೆತ ಬೀಳುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ಊಜಿ ಪ್ರಾಬ್ಲಮ್. ನಿಮಗೆ ಗೊತ್ತೇ ಇರುತ್ತೆ, ಸೊಳ್ಳೆ ಥರ ಬಂದು ಕಾಯಿನ ಕಡಿದು ಹೋಗ್ಬಿಡ್ತದೆ. ಆ ಕಾಯಿನ ಕಡಿದ ಮೇಲೆ ಆ ಕಾಯಿ ಅಲ್ಲೇ ಡೊಂಕಾಗುತ್ತೆ. ನಿಮಗೆ ಉದಾಹರಣೆ ತೋರಿಸ್ಬೇಕಂದ್ರೆ ಕಾಯಿನ ಹುಡುಕ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಕೊಯ್ದುಬಿಟ್ಟಿದ್ದಾರೆ ಕಾಯಿ. ಒಂದು ಉದಾಹರಣೆ ಕೊಡೋಣ, ಇಲ್ಲಿ ಸಿಗ್ತಾ ಇಲ್ಲ, ಎಲ್ಲ ಚೆನ್ನಾಗೇ ಕಾಣಿಸ್ತಾ ಇದೆ. ಎಲ್ಲಿ ಊಜಿ ಕಡ್ದಿರೋದು? ಊಜಿ ಊಜಿ ಊಜಿ. ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ಈ ಊಜಿ ಕಡ್ದಾಗ ಏನಾಗುತ್ತೆ, ಈ ರೀತಿ ಒಂದು ಚಿಕ್ಕದಾದ ರಂಧ್ರ ಮಾಡಿರ್ತದೆ. ಇದರಲ್ಲಿ ಏನಾಗುತ್ತೆ, ಆ ಊಜಿ ಫ್ರೂಟ್ ಫ್ಲೈ ಏನಿದೆ ಅದು ಬಂದು ಮೊಟ್ಟೆಗಳನ್ನ ಇಟ್ಬಿಟ್ಟು ಹೋಗ್ಬಿಡ್ತದೆ. ಆ ಮೊಟ್ಟೆಗಳನ್ನ ಇಟ್ಬಿಡ್ತು ಅಂತ ಹೇಳಿದ್ರೆ ಈ ಕಾಯಿ ಒಳಗಡೆನೆ ಕೊಳೆತು ಮತ್ತೆ ಅದರಲ್ಲೇ ಹುಳ ಬಿದ್ದು ಮತ್ತು ಊಜಿ ಉತ್ಪತ್ತಿ ಆಗೋಗುತ್ತೆ. ಇದೊಂದು ಮುಖ್ಯವಾಗಿ ನೀವು ಹತೋಟಿಯಲ್ಲಿ ಇಟ್ಕೊಬೇಕಾಗಿರೋ ಅಂಶ. ಊಜಿನ ಹತೋಟಿಯಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ತುಂಬಾ ಏನಾಗುತ್ತೆ, ಕಡ್ದು ಕಡ್ದು ಏನು ಕಾಯಿ ಕ್ವಾಲಿಟಿ ಬರ್ದಿರೋ ಮಾಡಾಕುತ್ತೆ. ತಳಿ ವಿಚಾರ ಏನಕ್ಕಪ್ಪ ಹೇಳಿದೆ ಅಂತ ಹೇಳಿದ್ರೆ ನೋಡಿ, ತಳಿ ಕರೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೋಡಿ ಇಷ್ಟಿಷ್ಟೇ ಎಷ್ಟು ಮಾತ್ರ ಇದೆ ಕಾಯಿಗಳು ನೋಡಿ, ಎಷ್ಟು ಮಾತ್ರ ಉದ್ದ ಇದೆ, ನನ್ನ ಕೈ ಎಷ್ಟು ಉದ್ದ ಕೂಡ ಇಲ್ಲ. ಆದ ಕಾರಣ ತಳಿಯ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಬೇಡಿ, ಚೆನ್ನಾಗಿರೋ ತಳಿನೇ ತೆಗೆದು ಹಾಕ್ಕೊಳ್ಳಿ, ವಿಚಾರಣೆ ಮಾಡಿ. ಊಜಿ ಒಂದು ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ನೀವು ಊಜಿಗೆ ಟ್ರ್ಯಾಪ್ಸು ಬರುತ್ತೆ, ಆ ಊಜಿಗೆ ಬರ್ಬೋದಾದಂಥ ಟ್ರ್ಯಾಪ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ, ತುಂಬಾ ನಿಮಗೆ ಯೂಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅದು ಅದರಲ್ಲಿರುವಂಥ ಸ್ಮೆಲ್ಗೆ ಅಟ್ರ್ಯಾಕ್ಟ್ ಆಗಿ ಊಜಿ ಟ್ರ್ಯಾಪಲ್ಲಿ ಹೋಗಿ ಬಿತ್ತು ಅಂತ ಹೇಳಿದ್ರೆ ಆಚೆ ಬರೋದಿಲ್ಲ. ಆಗೇನಾಗುತ್ತೆ, ಒಂದು ಸ್ವಲ್ಪ ಮಟ್ಟಿಗೆ ಊಜಿನೆಲ್ಲ ಕಂಟ್ರೋಲ್ ಮಾಡ್ಕೊಬೋದು. ಅದನ್ನು ಹೊರತುಪಡಿಸಿ ಇನ್ನು ಏನಾದರೂ ಕಂಟ್ರೋಲ್ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಸ್ವಲ್ಪ ಸ್ಮೆಲ್ಲಿರೋ ಅಂಥ ಔಷಧಿಗಳನ್ನ ಸ್ಪ್ರೇ ಮಾಡಿಕೊಂಡ್ರೆ ಖಂಡಿತ ಕಂಟ್ರೋಲಲ್ಲಿರುತ್ತೆ ಸ್ನೇಹಿತರೆ. ಇದಿಷ್ಟು ಒಂದು heerekai beleಯಲ್ಲಿ ಬರಬಹುದಾದಂಥ ತೊಂದರೆಗಳು ಮತ್ತು ಇದನ್ನೆಲ್ಲ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಕೊಟ್ಟಿದ್ದೀನಿ ಅಂದ್ಕೊತೀನಿ. ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದನ್ನು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj.